ಬಿಜೆಪಿ ಸರ್ಕಾರದ ಕೈಗೊಂಬೆಯಾಗಿರುವ ರಾಜ್ಯಪಾಲರಿಗೆ, ಬಿಜೆಪಿ ಅಭ್ಯರ್ಥಿಯಂತೆ ಕುಣಿಯುತ್ತಿರುವ ರಾಜ್ಯಪಾಲರಿಗೆ, ಸಂವಿಧಾನಕ್ಕೆ ಅವಹೇಳನ ಮಾಡುತ್ತಿರುವ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಗೆ.
ಗೌರವಾನ್ವಿತ ರಾಜ್ಯಪಾಲರು ಇವತ್ತು ಪ್ರಾಮಾಣಿಕ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಇವತ್ತು ಶೋಕಾಸ್ ನೋಟಿಸ್ನ ಜಾರಿ ಮಾಡಿದ್ದಾರೆ. ರಾಜ್ಯಪಾಲರು ಕಾನೂನು ಪಂಡಿತರು, ಅದರಲ್ಲೂ ವಿಶೇಷವಾಗಿ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಂಥವ್ರು. ಅವರು ಯಾವ ಆಧಾರದ ಮೇಲೆ ಇವತ್ತು ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಟ್ಟಿರ್ತಾರೆ ಅಂತಕ್ಕಂಥದ್ದನ್ನ ಇವತ್ತು ಸ್ಪಷ್ಟನೆ ಪಡಿಸಬೇಕು. ಇವತ್ತು ಕೇಂದ್ರದ ಕೈಗೊಂಬೆ ಆಗಬಾರದು ರಾಜ್ಯಪಾಲರು. ರಾಜ್ಯಪಾಲರೇ, ನಿಮಗೆ ಆದಂತ ಗೌರವ ಇದೆ. ತಾವು ಕರ್ನಾಟಕ ರಾಜ್ಯದ ಸಂವಿಧಾನದ ಮುಖ್ಯಸ್ಥರು. ಆದರೆ ಸಂವಿಧಾನದ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗೆ ನೀವು ಯಾರೋ ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಬಿಜೆಪಿ ನಾಯಕರ ಮನವಿಯನ್ನ ನೀವು ಪುರಸ್ಕರಿಸಬೇಕಾದ್ರೆ, ಇವತ್ತು ಬಿಜೆಪಿಯಲ್ಲಿ ಅನೇಕ ಭ್ರಷ್ಟಾಚಾರ ಇದ್ರು, ಅನೇಕ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿ ಜೈಲ್ಗೆ ಹೋಗಿ ಬಂದಿರೋಂಥವ್ರು ಇದ್ರು. ಅವ್ರ ವಿರುದ್ಧ ದೂರು ಕೊಟ್ಟಾಗ ನೀವು ಯಾಕೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿಲ್ಲ? ಇವತ್ತು ಮೂಡ ಮೂಡ ಅಂತ ಹೇಳ್ತಾ ಇರ್ತಕ್ಕಂಥ ಬಿಜೆಪಿ ಮೂಡರಿಗೆ ಒಂದೇ ಒಂದು ಪ್ರಶ್ನೆ ಕೇಳ್ತಾ ಇದೀವಿ. ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನಿದೆ ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕು ನೀವು. ಮುಖ್ಯಮಂತ್ರಿಗಳ ವಿರುದ್ಧ ಏನಾದ್ರು ಭ್ರಷ್ಟಾಚಾರದ ಆರೋಪ ಇದೆಯಾ? ಇಲ್ಲ ಅವ್ರ ಕುಟುಂಬದ ವಿರುದ್ಧ ಎಲ್ಲಾದ್ರೂ ಪ್ರಕರಣ ದಾಖಲಾಗಿದೆಯಾ? ಯಾವುದೇ ಪ್ರಕರಣ ಇಲ್ಲ ಅಂದ್ರೂ ಸಹ ಭ್ರಷ್ಟಾಚಾರದಲ್ಲಿ ಮೂಡದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಅತಿ ಹೆಚ್ಚಿನವರು ಬಿಜೆಪಿಯವರು, ಜನತಾ ದಳದವರು. ಕೇವಲ 23 ವರ್ಷದಲ್ಲೇ ಮಾನ್ಯ ಗೌರವಾನ್ವಿತ ಕುಮಾರಸ್ವಾಮಿರವರು 21,000 ಚದರ ಅಡಿಯನ್ನ ಇವತ್ತು ಮಂಜೂರಾತಿ ಪಡೆದಿದ್ದಾರೆ. ಬೇರೆ ಕಡೆ ನನಗೆ ಬದಲಿ ನಿವೇಶನ ಕೊಡ್ಬೇಕಂತ ಅರ್ಜಿ ಸಲ್ಲಿಸಿದ್ದಾರೆ. ಆದ್ರೆ 2013ರಿಂದ 18ರವರೆಗೂ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂತಹ ಸಿದ್ದರಾಮಯ್ಯನವರು ಅವ್ರ ಕುಟುಂಬಕ್ಕೆ ಎಲ್ಲೂ ಸಹ ಪರ್ಯಾಯ ಭೂಮಿನ ಕೊಡಿ ಅಂತ ಎಲ್ಲೂ ಸಹ ಮನವಿ ಮಾಡಿಲ್ಲ, ಎಲ್ಲೂ ಆದೇಶ ಮಾಡಿಲ್ಲ. ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಭ್ರಷ್ಟ ಬಿಜೆಪಿಗರು ಇವತ್ತು ರಾಜ್ಯದ ಜನತೆಗೆ ತಪ್ಪು ಸಂದೇಶ ಕಳಿಸಬೇಕು. ಇಡೀ ದೇಶದಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಆಡಳಿತ ಕೊಡ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕಳಂಕ ತರಬೇಕಂತಕ್ಕಂಥ ಒಂದೇ ಒಂದು ಅಂಶದ ಕಾರ್ಯಕ್ರಮದಿಂದ ಇವತ್ತು ಬಿಜೆಪಿಯ ಮುಖಂಡರು, ಜೆಡಿಎಸ್ ಮುಖಂಡರು ಇವತ್ತು ಕಾಂಗ್ರೆಸ್ ಸರ್ಕಾರದ ಅಸ್ಥಿರತೆಗೊಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಗೌರವಾನ್ವಿತ ರಾಜ್ಯಪಾಲರೇ, ಕೂಡಲೇ ತಾವು ಕೊಟ್ಟಿರ್ತಕ್ಕಂಥ ನೋಟಿಸ್ನ ಹಿಂಪಡೆಯಬೇಕು. ಯಾರು ಭ್ರಷ್ಟಾಚಾರದಲ್ಲಿ ಮುಳುಗಿದಾರೋ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀನಿ.